ಹಲೋ,
ಏನು ಮಾಡ್ತಾ ಇದೀ ಮರಯ್ಯ?
ಏನು ಮಾಡನೆ ಕುಂತೀವಿ ನೀ ತೋಟತಾವು.
ಅಯ್ಯೋ ಮುಂಡೆ ಮಗನೇ, ಅಯ್ಯೋ ನಿನ್ನ ಹೆಣ ಬಿದ್ದೋಗ, ಇನ್ನು ನಿನ್ನ ಹೆಣ ಬಿದ್ದೋಗಿಲ್ವಾ? ಇನ್ನು ನೆಗದು ಬಿದ್ದೋಗಿಲ್ವಾ? ನೀನು ಇನ್ನೂ ಬಿದ್ಯಾ? ಇನ್ನು ಜೀವ ಮಡಿಕೊಂಡಿದ್ಯಾ ಮುಂಡೆ ಮಗನೇ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ತೊಡಗಲ್ಲ?
ಅಯ್ಯೋ, ಈ ಮುಂಡ್ಗೇನೋ ಬಂದ್ಬಿಟ್ಟತೆ ಕತ್ಬಿಟ್ಟು ದೊಡ್ಡ ರೋಗ. ಏನ್ಲೇ
ಅಲಕರ ಮುಂಡೆ ಮಗನೇ, ನಾನು ಏನಂದ್ರೆ ನಿನಗೆ? ನಾನು ಏನಂದ್ರೆ ಪಟೇಲಪ್ಪನ ಕರ್ಕೊಂಡು ಬಾ, ನಾ ಚೆನ್ನಾಗಿ ಕರ್ಕೊಂಡು ಯಜಮಾನಗಳ ಬಾ ಅಂತ ಅಂದಿಲ್ವ ಮುಂಡೆ ಮಗನೇ ನಿನ್ನ? ಆ ನಿನ್ನ ಮಗನ್ಗಾರ ಜ್ಞಾನ ಇಲ್ಲ, ನಿನ್ಗಾರ ಜ್ಞಾನ ಬೇಡವ ಮುಂಡೆ ಮಗನೇ? ಅಲ್ಲ, ನಿನ್ನ ಅಳಿಮಯ್ಯ ಮದುವೆ ಮಾಡ್ಕೊ ಬಂದವನೇ, ನೋಡ್ಬಾರೋ ತೊಡಗಲ್ಲ ಕೇಳ್ಬಾರೋ, ಆಸ್ತಿ ಒಬ್ಬತ್ ಕಟ್ಟು ಬರ್ಸ್ಬಾರೋ ನನ್ನ ಹಾಟ್ಕಳ್ನೆ ಅಂತ ಹೇಳಿವ ನಿನಗೆ. ಯಾಕೋ ಮುಂಡೆ ಮಗನೇ, ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದೀಯೇ? ಏನಾರು ಮಾಡ್ಕ ಸಾಯ್ಲಿ ಅಂತ ಅವನು ಮಗಳು ಏನಾರು ಮಾಡ್ಕ ಸತ್ತೋಗ್ಬಿಡಿ ಅಂತ ಹಿಂಗೆ ಆಡ್ತಾ ಇದೀರೋ ಎಲ್ಲ ಸೇರ್ಕೊಂಡು. ಆ ತೊಡಗಾಲನ್ ಫೋನ್ ಮಾಡಿದ್ರೆ ಅವ್ನು ನೋಡ್ರಿ ಹಂಗಂತಾನೆ, ಬರೋಕಿಲ್ಲ ನಾನು ಅಂತಾನೆ. ನಮ್ನ ನಮ್ನ ಅಂತ ನಾವೇ ನಿಮ್ಮ ಎದೆ ಮೇಲಿದಾವ, ನಿಮ್ಮ ಬದಿ ಮೇಲಿದಾವ ಮುಂಡೆ ಮಗನೇ. ಯಾಕೋ ತೊಡಗಾಲ ಹಿಂಗೆ ಹೊಟ್ಟೆ ಉರ್ಸಿ? ಹಾ, ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದೀಯೇ? ನಚ್ಚನ ಯಜಮಾನ್ಗಳು ಕರ್ಕಬಾ ಕರ್ಕಬಾ ಅಂತ ಹೇಳ್ತಿಲ್ಲ ನಾನು.
ಏನು ಹೇಳ್ತಾ ಇದ್ದೀ? ಏನು ಹೇಳ್ತಾ ಇದ್ದೀ? ಬರೋಕಿಲ್ಲ, ನಾನೇ ಕರೆಯಕ್ಕೆ ಹೋಗನೆ. ಒಳ್ಳೆ ಸರಿ ಆಯ್ತು, ಆಲಿ ಬಿಡಮಿ ಮದುವೆಯಾ. ನಿನ್ನ ಮಗಳು ಬಾಳಕಿಲ್ಲ ಅಂದ್ಲು, ನೀನು ಬಾಳ್ಸಕ್ ರೆಡಿ ಇಲ್ಲ. ಇನ್ನೇನು ಮದುವೆನೂ ಆಗೈತಲ್ಲ, ಇನ್ನೇನು ಮಾಡ್ಕೊಳಕ್ಕದ ಅವ್ರ ತಾವು ಇತ್ಕೊಂಡು ಹೋಲಿ ಬಿಡು. ಇವಳು ಅವಳಲ್ಲ ಕೊಟ್ಟಿದ್ದೆ ನೀನು ಹತ್ತು ಲಕ್ಷ ದುಡ್ಡ, ತಿನ್ಕೊ ಉಣ್ಕೊಂಡು ಇರ್ಲಿ ಸುಮ್ಕಿರು. ಹತ್ತು ಲಕ್ಷ ಕೊಟ್ಟಿನಿ ಹತ್ತು ಲಕ್ಷ ಕೊಟ್ಟಿನಿ ಅಂತ ಮಾತೆತ್ರ ಸಾಕು, ಹತ್ತು ಲಕ್ಷ ಹತ್ತು ಲಕ್ಷ ಅಂತಿದ್ದಲ್ಲ. ಈಗ ತಿನ್ಕೊ ಉಣ್ಕೊಂಡು ಇರ್ತಾಳೆ ಬಿಡು ನಿನ್ನ ಮಗಳು. ಏನು ಬಂದಿರೋದು ನಿನ್ ಕೇಡು? ಕಡ್ದು ಬಾರೋ ತೊಡಗಲಿ, ಕಡ್ದು ಬಾ. ಅಲ್ಲಿ ಇತ್ಕೊಂಡು ಏನು ಇನ್ಯಾವ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದಿ? ನಿನ್ನ ಮಾತು ಕಟ್ಕೊಂಡು ಕಟ್ಕೊಂಡು ಜೀವನ ಹಾಳು ಮಾಡ್ಕೊಂಡವಳು ನನ್ನ ಮಗಳು. ಇನ್ನು ಮನೆ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಕೊಂಡು ಬರ್ಬೇಡ, ಅಲ್ಲೇ ಇರು. ಅವ್ರ ಮನೆ ಹಾಳು ಮಾಡ್ಬಿಟ್ಟು ಬಾ ಮೇಲೆ ದರದ್ರ ಮುಂಡೆ. ನಾನೇ ಯಜಮಾನಗಳನ್ನು ಸೇರ್ಸಾನೆ. ಅವಯ್ಯ ಬಂದು ಮನೆ ಬಾಗ್ಲ ಕುತ್ಕೊಂಡು ಆಟ ಮಾಡ್ಕೊಂಡು ಕೇಳಲಿಲ್ವಾ? ಕಳ್ಸ್ಕೊಡಿ ಕಳ್ಸ್ಕೊಡಿ ನಾನು ಇರ್ತೀಯ ಅಂದ್ಬಿಟ್ಟು ಕಳ್ಸುವೆ ನಿನ್ನ ಬುದ್ಧಿ ಹೇಳಿ ನಿನ್ನ ಮಗಳಿಗೆ. ಓ ಅವತ್ತು ಹೋಗಕ್ಕಾಗ್ಲಿಲ್ಲ ಅಂತ ಒಯ್ಕಿಲ್ಲ, ನನ್ನ ಕಂಡೀಷನಾಗ ಒಯ್ಕಿಲ್ಲ ನಾನು. ಮದುವೆನಾರೇ ಅಲ್ಲಿ ಏನಾರೇ ಅಲ್ಲಿ ಅಂತ ಹೇಳದಲ್ಲ ನಿನ್ನ ಮಗಳು. ಇವತ್ತು ಯಾಕೆ ಫೋನ್ ಮಾಡಿ ಸಾಯ್ತಾ ನೀನು? ನಿಮ್ಮ ಅವ್ವು ನೀನೊಂದ್ಸತಿ ಫೋನ್ ಮಾಡಿದ್ ಮಾತ್ರ ನೀನು ಸುಮ್ಮನೆ ಬಿಡ್ತೀನಿ ಅನ್ಕೊಬೇಡ ನಿನ್ನ. ನಾನು ನೋಡಿ ನೋಡಿ ಸಹಿಸಿ ಸಹಿಸಿ ಸಾಕಾಗ್ಬಿಟ್ಟ ನಿನ್ನ. ಏನು ಅನ್ಕೊಬಿಟ್ಟಳ ಕಡೆ ಹದಿನಾರು ಸತಿ ಫೋನ್ ಮಾಡ್ತಾಳೆ ಇಲ್ಲಿ. ಏನು ಮುಡ್ಗಳು ಇರ್ಸಾಳೆ ಎಲ್ಲರೂ ಸಂಬಳ ಕೊಟ್ಟು ಯಜಮಾನ್ರುಗಳಿಗೆ ಕರ್ದಕ್ಷಣ ಓಡ್ಬರ್ತಾರೆ ನಿಮ್ಮ ಅವ್ವನ್.
ಹ್ಞೂ, ನಿನ್ನ ಬಾಯಿ ಮುನ್ನಾಕ ನಿನ್ನ ಹೆಣ್ ಬಿದ್ದೋಗ, ನಿನ್ ಬರ್ಬಾರ್ದು ಬಂದೋಗ, ನಿನ್ ಹ್ಯಾಕ್ ಕೊಟ್ಟೋಗ ಮುಂಡೆ ಮಗನೇ. ನೀನು ಯಾರು ಆಗಿದ್ದೀರಿ? ಯಾಕೆ ನನ್ನ ಮಗಳ ಪರಿಸ್ಥಿತಿ ಹಿಂಗಾಯ್ತಿತ್ತು? ಆರಾರು ತಿಂಗಳು ಓಡೈತಿದ್ದಲ್ಲ, ಯಾಕೆ ಹೋಯ್ತಿದೆ? ಯಾವ ಯಾವ ನೋಡಕ್ ಹೋಯ್ತಿದ್ದೆ ನನ್ನ ಹಾಟ್ಕಳ್ನೆ ನೀನು? ನೀನು ಇದ್ಬಿಟ್ಟು ಯಾವಾಗ ಮದುವೆ ಮಾಡಿಲ್ಲ ನನ್ನ ಮಗಳನ್ನ? ಯಾಕ್ಲಾ ಖಾಲಿ ಪೋಲಿ ನನ್ನ ಮಗನ ಮಾಡಂಗೆ ಮಾಡ್ದಲ್ಲ ನೀನು? ನೀನು ಜವಾಬ್ದಾರಿ ತಗೊಂಡ್ ಮಾಡಿದ್ರೆ ನನ್ನ ಮಗ ನನ್ನ ಮಗಳು ಇವತ್ತು ಯಾರವಾಗಿರಲ್ಲ. ನನ್ನ ಮಗಳು ಭಾಳ ಹಾಳು ಮಾಡ್ದಲ್ಲ ಮುಂಡೆ ಮಗನೇ. ನೀನು ಬರ್ಬಾರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ, ನೀನು ಹೆಣ ಬಿದ್ದೋಗ ಮುಂಡೆ ಮಗನೇ. ನಾನು ಒಳ್ಳೆ ಮಾತಲ್ಲ ಹೇಳ್ತಾವನಿ, ಯಜಮಾನಗಳು ಮಾ ಕರ್ಕ ಬಂದ್ರು ಸರಿ ಆಯ್ತು ನೀನು. ಎಲ್ಲ ಅವನು ಸುಬ್ಬ ಆ ನನ್ನ ಮಗನ್ಗೆ ಹೇಳಿದ್ರೆ ನಾನೇ ಕರ್ಕ ಬರೋಣ ಅಂತಾನೆ, ನಾನೇ ಕರ್ಕ ಬರೋಣ ಅಂತಾನಲ್ಲ ಮುಂಡೆ ಮಗ. ಹಾ, ಹಿಂಗೆ ಅಲೆ ತಕಾಯ್ತಿದ್ನ ಇವನು? ಅಣ್ಣ ಅನ್ನೋದು ಯಾಕೆ ಬೇಕು? ಯಾಕಪ್ಪ ಇವನು ಏನ್ ಮಾಡಕ್ಲ ಇವನು? ಇವನು ಅಣ್ಣ ಅನ್ಸ್ಕೊಂಡು ಯಾಕೆ ಪ್ರಯತ್ನ ಅಂತ, ನೀನ್ ಅಪ್ಪ ಅನ್ಸ್ಕೊಂಡು ಯಾಕಲ ಪ್ರಯತ್ನ? ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳಿತಾಳಲ್ಲ. ಹಾ, ನನ್ನ ಮಗ ಹೊಸ್ದಾಗ್ ಮದುವೆ ಆಗಿರೋ, ಈಗ ಮದುವೆ ಆಗಿರೋ, ಈಗ ಹದಿನೆಂಟು ವರ್ಷ ಹುಡುಗನಾಗ ಆಡ್ತಾ ಕುಂತವನೇ. ಹಾ, ನೀವು ಕೇಳೋರು ಹೇಳೋರು ನೀವು ಗಂಡಸರಲ್ ಬಿಡ್ಲ ನೀವು. ಕತ್ಲು ಪಟ್ಟಿ ಹಿಡ್ಕೊಂಡು ಯಾಕೆ ನನ್ನ ಮಗಳಿಗೆ ಹಿಂಗೆ ಮಾಡಿದೆ ಅಂತ ಕೇಳೋದು ಅಕ್ಸತಿಲ್ಲ ನಿನಗೆ? ಬಾರ ನನ್ನ ಮಗನ ಕೇಳು. ನನ್ನ ಮಗಳು ಇವತ್ತು ಕಣ್ಣೀರಲ್ಲಿ ಕೈ ತೊಳ್ಕೊತ ಕೂತಾಳಲ್ಲ. ನಾನು ನೋಡ್ತಾ ನೋಡ್ತಾ ಹೆಂಗ್ಲಾಗಿರೋದು ನಾನು? ನನ್ನ ಒಟ್ಟಿಗೆ ಬೆಂಕಿ ಬಿದ್ದಂಗೆ ಆಗಬೇಕನ್ನ ನನ್ನ ಹಾಟ್ಕೊಳ್ಳಿ. ನಿನ್ನ ಮಕ್ ಬೆಂಕಿ ಕೋ, ನಿನ್ನ ಮಕ್ಕ ಕೊತ್ತಿ ಪರ್ಚ. ಬಾರ ಮುಂಡೆ ಮಗನೇ.
ಎಲ್ಲೋ ಕೆದಿಕಬಿಟ್ಟ ನಿನ್ನ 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 ಮಾತ್ರ ನಾನು ಮಾತ್ರ ಬಂದಿದ್ದು ಮಾತ್ರ ಕತ್ತರ್ಸಿ ಹಾಕ್ಬಿಡ್ತೀನಿ. ನನಗೂ ನೋಡಿ ನೋಡಿ ಸಾಕಾಗದೆ. ಅಲ್ಲಿ ಏನು ಮಾಡ್ತಾ ಇದೀನಿ ನೀನು? ಬಾ ಬಾ ಇಲ್ಲಿಗೆ, ಸುಮ್ಮನೆ ಬೊಗಳ್ಬೇಡ ಅಲ್ಲಿ. ಏನು ನ್ಯಾಯ ಮಾಡಲ್ಲ ಕಣೆ. ಯಾಕೆ ಒಯ್ಯ ವಾರಗಟ್ಲೆ ಕುತ್ಕೊಂಡು ಬಾಕಲ್ಲಿ ಕೇಳಿಲ್ವಾ ಕಳ್ಸ್ಕೊಡಿ ಕಳ್ಸ್ಕೊಡಿ ಅಂತ?
ಒಪ್ಸುಟ್ ಕಳ್ಸ್ಬೇಕಾಯ್ತು ನಿನ್ನ ಮಗಳನ್ನ. ಇವತ್ತು ಬಗ್ಗಳೋಳು ಅವತ್ತು ಗ್ಯಾರಿತಿಲ್ವಾ? ಇನ್ನೊಂದ್ಸತಿ ಫೋನ್ ಗೀನ್ ಮಾಡೋದು ನಿಮ್ಮ ಅವ್ವ ನೀನ ಸರಿ ಕೆಲಸನೇ ಮಾಡೋದು ನಿನಗೆ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ ನಿನ್ನ ಅವ್ವನ್.
ಅಯ್ಯಯ್ಯೋ ಕಂಡಿನಿ ಹೋಲೆ ನಿನ್ ಕತ್ತರ್ಸದ ಕಂಡಿನಿ ಹೋಗ ನನ್ನ ಮಗನೇ. ಲೋ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ, ಅಲ್ಲಿ ಬಂದಿದ್ರು ಮಾತ್ರ ನಾನು ನಿನ್ ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ ನಾನು, ಗೊತ್ತಾ? ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ, ನಿನ್ನ ಮರುವದಿಗೆ ಎಷ್ಟು ಬೆಂಕಿ ಇಕ್ಕ, ಕಿತ್ತೊ ನನ್ನ ಮಗನೇ.
ಏನೋ ಗಾಚಾರಕ್ಕೆ ಇದಕ್ಕೊಬಿಡ್ತದೆ ಕಂದು ಬಿಡತ್ತಾಗೆ. ಇದೇನು ತಲೆ ತಿಂತದಿ ನಿಮ್ಮ ಅವ್ವ ನೀನ? ಏನು ನಾನು ಇರ್ಬೇಕೋ ಸಾಯ್ಬೇಕೋ?
ಸತ್ತೋಲ ನೆಗ್ ಬಿದ್ದೋಲ ನೆಗ್ ಬಿದ್ದೋಲ, ನೀನು ಒಳ್ಳೆ ಕೆಲಸಕ್ಕಲ್ಲ, ನೀನು ಸತ್ತೋದ್ರೆ ಒಳ್ಳೆ ಕೆಲಸ ಮುಂಡೆ ಮಗನೇ. ನೀನು ಇರೋದು ನೆಗ್ ಬಿದ್ದೋದ್ರೆ ಒಳ್ಳೆ ಕೆಲಸಕ್ಕೆ ನೆಗ್ ಬಿದ್ದೋಗು, ಸಾಯಿ ಸಾಯಿ ಮುಂಡೆ ಮಗನೇ ನೀನು.
ಹಣೆ ಬರ್ ಬಂದ್ರೆ ಸಾಯಕ್ಕೆ ಸಾಯೋಗು ನೀನು. ಹೋಗಿ ಬೀಳೋಗು ಒಳಗೆ ಮಾಡುವುದಿ ಒಳೆ ಕೆರೆ ಗಿರೆಲ್ಲ ಕೆರೆ ಕಟ್ಟೆ ಎಲ್ಲ ತುಂಬ ನಿಂತವೆ, ಹೋಗಿ ಮುಳುಗ್ಬಿಡತ್ತಾಗೆ. ನಿಮ್ಮ ಅವ್ವ ನಿನ್ ತಿಥಿ ಮಾಡ್ಬಿಟ್ಟದ ಕೈ ಒಳ್ಳೆ ಕೆಲಸ ಆಯ್ತು ಅಂತ ಕೈ ಮುಗ್ದ್ಬಿಡ್ತೀನಿ.
ಕಲ ನಿನ್ ಎದೆ ಮೇಲೆ ಇವನಿ, ನಿನ್ ಬುದ್ಧಿ ಮೇಲೆ ಇವನಿ ಕಣ ಮುಂಡೆ ಮಗನೇ, ನಿನ್ ಬುದ್ಧಿ ಮೇಲೆ ನಿನ್ ಎದೆ ಮೇಲೆ ಇದ್ದಾನೆ ನಾನು ದರ್ದ್ರ ಮುಂಡೆ ಮಗನೇ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ, ಈಗ ಏನ್ ಕರ್ಕ ಬಂದೆ ಕರ್ಕ ಬರಕೋ ತೊಡಗಲ್ಲ ನೀನು, ಯಜಮಾನ್ರುಗಳು ಕರ್ಕ ಬಂದೆ ಕರ್ಕ ಬರಕೋ ಬೊಗಳು.
ಕಬರಕಿಲ್ಲ ನಾನು ಹೋಗಿ ಏನಾರು ಮಾಡ್ಕೋಗು. ಇರು ಇರು, ನನ್ನ ಮಗಳಿಗೆ ಕಿರ್ಕುಳಾಗದೆ ಕಿರ್ಕುಳಾಗದೆ ಅಂತಿದ್ದಲ್ಲ, ಈಗ ಆರಾಮಾಗಿ ಇರಿ. ಅವನು ಮಗಳುವೆ ಉಣ್ಕೊ ತಿನ್ಕೊಂಡು ಅಲ್ಲೇ ಇರು, ನೀನು ಬರ್ಬೇಡ. ನೀನು ಇಲ್ಲಿ ಬಂದ್ಬಿಟ್ಟೆ ನಿನ್ ನಿಂದೇನು ಇಲ್ಲಿ ಉಳ್ದೋಗಿಲ್ಲ, ಬರ್ಬೇಡ ಅಲ್ಲೇ ಇರು.
ಆ ನನ್ನಿಂದೇನು ಉಳ್ದೋಗಿಲ್ವಾ? ಅಯ್ಯೋ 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 ಯಪ್ಪ ದೇವ್ರೇ ಭಗವಂತ, ಸಿರಿ ಸಂಪತ್ ಬರ್ತದೆ ಅಂತ ಇಷ್ಟು ಮಟ್ಗೂ ಬಂದಾರ. ಅಲ್ಲ ನಿನ್ನ ಮಗನು ಫೋನ್ ಮಾಡಿ ಹೇಳಿದ್ರೆ ಆ ನನ್ನ ಮಗ ಕಿವಿ ಮ್ಯಾಕೆ ಹಾಕೊಳ್ಳೋಲ್ಲ. ಆ ನೀ ನೋಡ್ರಿ ಹಿಂಗೆ ಬೊಗಳ್ತೀಯಲ್ಲ, ಉದ್ದಾರ ಅದಿಲ್ಲ ಲೋ, ಉದ್ದಾರ ಅದೇ ನೀನು, ಯಾಕೆ ಕೊಟ್ಟೋಯ್ತೀಯ ಕಲ ನೀನು, ಲೋ ಯಾಕೆ ಕೊಟ್ಟೋಯ್ತೀಯ ನೀನು?
ಮಡ್ಗು ಫೋನ ನಿಮ್ಮ ಅವನೇ ಇನ್ನೊಂದ್ಸಲ ಫೋನ್ ಗೀನ್ ಮಾಡಿದಾಗೆ ಸರಿ ಕೆಲಸ ಅಲ್ಲೇ ಬರ್ತೀನಿ ಮಾತ್ರ. ನಾನು ಒಂಥರ ಹುಚ್ಚ ಬಡಿಯಲ್ಲ ನನ್ನ ಏನು ಹುಚ್ಚ ಇಡಿಸ್ತಾಳೆ. ಏ ಮಡ್ಗು ಫೋನ ಸುಮ್ಮನೆ, ನಮ್ಗೆ ಯಾಕೆ ತಲೆ ತಿಂದಿರಿ? ಅಲ್ಲ ಮದುವೆ ಆದ್ರಲ್ಲಿ ಆದ್ರಲ್ಲಿ ಅಂದ್ಬಿಟ್ಟು ಅವನು ಮಗಳು ಹೇಳ್ಬಿಟ್ಟು ಇವತ್ತು ಅವ್ನು ಮದುವೆ ಆಗೋನೆ ಅಂದ್ಬಿಟ್ಟು ಕುಣಿತಾ ಕೂತಿದ್ದೀರಲ್ಲ. ಈಗ ನಾವು ಏನು ಮಾಡ್ಬ ಮಾಡಬೇಕು ಅಂತ ಏನು ಮಾಡಬೇಕು ಅಂತ ಮಾಡ್ಕೊಂಡಿದ್ದೀರಿ? ಏನು ನಾವು ನೆಮ್ಮದಿಯಾಗಿ ಇರಬೇಕೋ ಇಲ್ಲ ಏನಾರು ಮಾಡ್ಕೊಂಡು ಸಾಯ್ಬೇಕು ಅಂತ ಹಿಂಗೆ ಆಡ್ತಿದ್ರು?
ಸಾಯಿ ಸಾಯಿ ನೆಗ್ ಬಿದ್ದೋಲ ನಿನ್ನ ನೆಗ್ ಬಿದ್ದೋಲ.
ಸಾಯ್ತೀನಿ ಹುಡುಗ ಒಳ್ಳೆ ಮಾತಲ್ಲಿ ಫೋನ. ಓ ಓ ಅದು ಏನು ಅದು ಯಾವ ಬಡ್ಡಿ ಕೈ ಇಟ್ಟಿದ್ಲು ಅವಳ ಬಾಯಿಗೆ, ಅಲ್ಲೇ ತಲೆ ನೋವು ಬರ್ಸ್ಬಿಟ್ಟು ಹೋಗತ್ತಾಗೆ.
ಅಲ್ಲ ಕಣ್ಮವ ಇದ್ಯಾಕೆ ಹಿಂಗಾಡೋರು? ಅಲ್ಲ ಜಯಣ್ಣ ಬಂದ್ಬಿಟ್ಟು ಮನೆ ಬಾಗ್ಲ ಕೂತ್ಕೊಂಡು ಆ ಪಾಟಿಯ ಆ ಪಾಟಿಗೆ ಆಗಿರ್ದ್ರು ಹೋಗ್ದನಿ. ಈಗ ಮದ್ವಾಗನೆ ಮದ್ವಾಗನೆ ಅಂದ್ರೆ ಆರೇಳು ತಿಂಗಳಿಂದ ಅವನು ನೋಡಿ ಸಾಕಾಗದೆ. ಆ ಇವತ್ತು ಅವನಿಗೆ ಬೆನ್ನುದ್ ನೀರು ಏರ್ ಬೇಡವಾ, ಬಟ್ಟೆ ಒಗೆಯರ್ ಬೇಡವಾ, ಅಡುಗೆ ಮಾಡಿಕರ್ ಬೇಡವ ಮಾವ? ಈಗ ನಮ್ಮಂಗೆ ತಾನೇ ಆರೇಳು ತಿಂಗಳು ನಾನು ಬಿಟ್ಟು ಹೊಂಟೋಗ್ಬಿಟ್ರೆ ಅವ್ರ ಮಗನ ಮದುವೆ ಮಾಡಕ್ಕಿಲ್ವ ಅತ್ತೆ? ಆ ಇಲ್ಲಿ ಗಂಟು ನೋಡದೆ ಅವತ್ತು ಬಂದು ಕೂತ್ಕೊಂಡು ಅಷ್ಟು ಆಟ ಮಾಡ್ಕೊಂಡು ಅಷ್ಟೆಲ್ಲ ಆದ್ಮೇಲೂ ಬುದ್ಧಿ ಅಷ್ಟು ಬುದ್ಧಿ ಹೇಳಿದ್ರು ತಿಳುವಳಿಕೆ ಇಲ್ದದಂಗೆ ಅಸದಿ ಕೂತ್ಕೊಬಿಟ್ಟು ಇವತ್ತು ನೋಡಿದ್ರೆ ಮದುವೆ ಆಗನೆ ಮದುವೆ ಆಗನೆ ಅಂದ್ರೆ ಅವತ್ತೇ ಹೇಳ್ದಲ್ಲ ನಾನು ಕುದ್ದಾಗೆ, ನೀನು ಒಪ್ಲಿಲ್ಲ ಅಂದ್ರೆ ನೀನು ಬರ್ಲಿಲ್ಲ ಅಂದ್ರೆ ಸೈನ್ ಹಾಕೊಟ್ಬಿಡು, ನಾನು ಮದುವೆ ಆಯ್ತೀನಿ ಅಂದಿದ್ದಕ್ಕೆ ಆಯ್ತು ಆಯ್ತೀನಿ ಆಲಿ ಬಿಡು ಆಗೋಗು ನೀನು ಅಂತ ಅಂದ್ಲಲ್ಲ. ಇವತ್ತು ಆಗವನೇ ಸುಮ್ಮನೆ ಇರ್ಲೇಳು, ಅದಕ್ಕೆ ಆಡ್ತಾ ಇದ್ರು ಅತ್ತೆನೂ ಎಸದಿನೂ ಏನು ಬುದ್ಧಿ ಇಲ್ವಾ? ಸುಮ್ಮನೆ ಇರ್ಬೇಕಲ್ಲ ಮಾವ, ಚಂದ ಮಾವ ಹಿಂಗೆ ಆಡ್ತಾರಲ್ಲ.
ಕಾಡಕ ಹೋಗವತ್ತಾಗೆ ನನಗೆ ಆಯ್ಕಿಲ್ಲ. ಯಜಮಾನ್ರುಗಳು ಕರ್ಕಬ ಇಲ್ಲಿ ಆಸ್ತಿ ಬದ್ಕಟ ಬರ್ಸ್ಬಿಡೋದ ಅಂತ ಹಂಗಂತ ಕುಂತವಳೆ. ಅಲ್ಲ ಕಣ್ಮಗ, ಈ ವಯಸ್ಸಲ್ಲ ಬಡಿಯೋದ್ರಿಗೆ ಗ್ಯಾನ್ ಬೇಡವಾ? ಮಕ್ಕಳು ಮೊಮ್ಮಕ್ಳು ಕಂಡು ಈ ವಯಸ್ಸಲ್ಲ ಅವ್ನು ಮದುವೆ ಆಗ್ಬೇಕಾಗಿತ್ತ? ಮಾನ್ಗೆಟ್ ಬಡಿಯೋದಕ್ಕ ಸುಮ್ಕಿರು. ಅಲ್ಲಕಲ್ಲ ಸುಬಾ, ನಿಮ್ಮವ್ವ ಫೋನ್ ಮಾಡ್ತಾ ಇದ್ದಾಳಂತಲ್ಲ, ಏನಾರು ಹೇಳ್ಬೇಕು ತಾನೆ? ನಾನು ಏನೂ ಹೇಳಕ್ಕಿಲ್ಲ ಕಣಪ್ಪ, ಏನಾರು ಮಾಡ್ಕೊಳ್ಳಿ. ನನ್ನ ಮಾತಿಗೆ ಎಸೋದಿ ಮಾ ಮುರುವದಿ ಕೊಡ್ನಿಲ್ಲ ಅಂದಮೇಲೆ ಇನ್ಯಾಕೆ ಇನ್ಯಾಕೆ ತಲೆಗೆಡ್ಸ್ಕೋಬೇಕು ಹೇಳು? ನಾನು ಯಾಕೆ ನನ್ನ ತಂಗಿ ಚೆನ್ನಾಗಿರಲಿ ಅಂತ ತಾನೇ ನಾನು ಆಸೆ ಮಾಡೋದು.
ಆಸೆ ಇಲ್ದಾನೆ ಹತ್ತು ಲಕ್ಷ ದುಡ್ಡು ಕೊಡಿ ಅಂತ ಉನ್ ಕೈಲಿ ಹೇಳ್ಬಿಟ್ಟು ಕೊಡ್ಸ್ತೀನಿ ನಾನು. ನಮ್ಗಿಲ್ದವ್ರು ಸಿಕ್ಕಿಲ್ಲ, ಅವಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ತಾನು ಕೊಡ್ಸಿದ್ದು. ನಾವೇನೋ ತಪ್ಪು ಮಾಡಿರೋದಂಗೆ ಮಾತಾಡಿದ್ರೆ ನಮಗೆ ಕೋಪ ತಕ್ಕಿಲ್ವಾ? ಕೋಪ ಕತ್ ಕೋಪ ತಕ್ಕಿಲ್ವಪ್ಪ ನಮಗೆ? ಓ ಬಾವ ಬಂದ್ಬಿಟ್ಟು ಅಷ್ಟು ಸತಿ ಕೇಳಿದಾಗ ಒಪ್ಕೋಬೇಕಾಗಿತ್ತು. ಹೋಗೋಳ, ನಾನು ಎಷ್ಟು ಸತಿ ಹೇಳ್ದೆ ಮಗ, ಇದೊಂದು ಸತಿ ಹೋಗು ನೋಡದ, ಒಪ್ಪರು ಒಪ್ಲಿ ಒಪ್ತಾರೆ, ಅವನು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಇರು, ಇಲ್ವಾ ನೀನು ಬಂದ್ಬಿಡುವೆ. ಇನ್ನೂ ನಾವು ಮಾತಾಡೋಕೆ ಮಾತಿರ್ತವೆ. ಇದೊಂದು ಸತಿ ಅವಕಾಶ ಕೇಳ್ತವನೆ, ಒಪ್ಕೊ ಒಪ್ಕೊ ಅಂದ್ಬಿಟ್ಟು ನಾನು ಹೇಳಿನಿ, ಅವಳು ನಿನ್ನ ಸೊಸೆನೂ ಹೇಳೋಳಲ್ಲ. ಹಾಂ, ಗ್ಯಾನಿ ತಿತ್ತಿಲ್ವಾ? ಗ್ಯಾನಿ ತಿತ್ತಿಲ್ವಪ್ಪ? ತಿರ್ಗಿ ಹೇಳ್ತೀಯಲ್ಲ ನೀನು. ಹಾಂ, ಗ್ಯಾನಿ ತಿತ್ತಿಲ್ವಾ? ಇವತ್ತು ಮದುವಾಗನೆ ಮದುವಾಗನೆ ಅಂತ ಸುಮ್ಮನೆ ಹೊರ್ಕೊಂಡ್ರೆ ಬಾಯ ಬಾಯದೆ ಅಂದ್ಬಿಟ್ಟು ಬೊಗಳಿದ್ರೆ ಯಾವುದು ಪ್ರಯೋಜನ? ಹಾಂ, ಏ ಈಗ ನಾವಾರೇ ಆಸ್ತಿ ಬತ್ಕಟ ಏನೂ ಸಂಪಾದನೆ ಮಾಡಿಲ್ಲ. ಹಾಂ, ನಮ್ಮ ತಾತನ ಆಸ್ತಿಲೇ ಇರೋದು. ಅವನು ಬೇಕಾದಂಗೆ ಸಂಪಾದನೆ ಮಾಡೋನೆ, ಮನೆ ಕಟ್ಟವನೆ. ಆಸ್ತಿ ಬರ್ಕೊಡು ಅಂದ್ರೆ ಬರ್ಕೊಟ್ಟಾರ? ಅವ್ನು ಸ್ವಂತ ಸಂಪಾದನೆ ಮಾಡಿರೋ ಆಸ್ತಿಯೇ ಇವ್ರಿಗೆ ಬರ್ಕೊಡು ಅಂದ್ರೆ ಬರ್ಕೊಟ್ಟಾರನಪ್ಪ. ಹಳೆ ಮನೆ ಅವರ ಅಪ್ಪನ ಹೆಸ್ರಲ್ಲಿ ಇರೋದು, ಬಾವವ್ರ ಅಪ್ಪನ ಹೆಸ್ರಲ್ಲಿ. ಅದು ಬೇಕು ಅಂದರೆ ಮಕ್ಕಳು ಮೊಮ್ಮಕ್ಕಳು ಸಿಗ್ತದೆ, ಸೂರ್ಯಚಂದ್ರ ಅವ್ರು ತಗೋತಾರೆ. ಅಷ್ಟು ಬಿಟ್ರೆ ಇನ್ನೇನಿದದು? ಇನ್ನೆಲ್ಲನೂ ಭಾವ ಸಂಪಾದನೆ ಮಾಡಿರುತ್ತಾನೆ. ಎಲ್ಲಾರು ಇರತ್ತ ಅಚ್ಚುಕಟ್ಟಾಗಿರ್ದಾನೆ ಬಿಟ್ಟು ಒಂದು ಮಾತು ಬರ್ತದೆ ಹೋಯ್ತದೆ, ಯಾರ ಮನೆ ಜಗಳ ಆಡಕ್ಕಿಲ್ಲ, ಎಲ್ಲರೂ ಜಗಳ ಆಡ್ತಾರ್ತಾನೆ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಸಂಸಾರಗಳು ನಡ್ದವ, ಮುಂದಕ್ಕೆ ಹೋದವ? ಹೇಳ್ತೀಯಲ್ಲ ನೀನು. ಒಳ್ಳೆ ತಿಳುವಳಿಕಿಲ್ದಂಗೆ ಹೂವಳೆ ಫೋನ್ ಮಾಡ್ತಾಳೆ ಹದಿನಾರು ಸತಿ ಬಾಯಲ್ಲಿ ನ್ಯಾಯ ಮಾಡೋದ ಮಾಡೋದ ಅಂತ. ನಾನೇನು ಮಾಡಕ್ಕೆ ಹೋಗ ನ್ಯಾಯಕ್ಕೆ? ಮಾದೇವ ಯಾಕ್ಲೆ ಹಿಂಗೆ ಆಗ್ತದೆ ಸರಿ? ಫೋನ್ ಎತ್ತೋಲ್ಲ, ಕೈ ಸಿಗೋಲ್ಲ, ಎದ್ದೆಷ್ಟೊತ್ತಿಗೆ ಕೆಲಸ ಕೊಂಡೋಯ್ತಾನೆ. ಕೂತ್ಕೊಂಡು ಏನಾರು ಮಾತಾಡೋದ ಕತೆ ಆಡೋದಾದ್ರೆ ಕೈಗೆ ಸಿಗೋಲ್ಲ ಕಣೋ. ಸಿಗ್ದವ್ರು ನಾನು ಏನಪ್ಪ ಮಾಡೋಕ್ಕದದು? ಮಾಡಿರೋದು ಅನುಭವಿಸ್ಲಿ ಬಿಡು, ತಲೆ ಯಾಕೆ ಕೆಡ್ಸ್ಕೋಬೇಕು? ಎಷ್ಟು ಹೇಳಿದ್ರು ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೋಬೇಕು.
ಅಲಕನ್ ಮರೆಯ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ ಅದೇನು ಸರ್ ಮಾಡಿ ಅತ್ತಾಗೆ.
ಏನು ಸರ್ ಮಾಡಿಲ್ಲೇ ನೀನು? ಒಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡು. ಕಾಣೆ ಕಣಪ್ಪ ತಗೆ ನೋಡಲಿ, ಆ ಹೊಸ ಬೇರೆ ಕಟ್ಟಾಕಿದಕಲ್ಲ, ಉರ್ಚ್ಕೊಂಡು ಹೊಟ್ಟೋಯ್ತದಲ್ಲ. ಅದೇನು ನೋಡಕಪ್ಪ, ಅಲ್ಲಿ ಹಿಡ್ಕೊಟಾಕೋಲ ನನ್ಗೆ ಹೇಳ್ವೆ. ಏ ಹೋಗು ಹೋಗು, ಹಿಡ್ಕೊ ಮೇಯ್ಸೋಗು. ಅವ್ರ ಇವ್ರು ಹೊಲ್ಕೋಗ್ಬಿಟ್ಟು ಆಮೇಲೆ ಉಗ್ಸ್ಬೇಡ. ಅಳ ಬಡಿತ ಊತಗೆ ಕೊಟ್ಟಾಕುತ್ತ ಮೇಯ್ಕಲಕಲ್ಲ, ಎಲ್ದ ಆಡೋದು ಎಲ್ದ ಆಡೋದು. ನೀನು ಮಾಡಕ್ ಹೋಗುವೆ? ಆಗ ಉದ್ದು ಕಟ್ಟಾಕ್ಬಿಟ್ಟು ಅಲ್ಲಿ ಮನಿಕಬೋದು ಮರದಡಿಲಿ ಮೇವಿದ್ದದಲ್ಲಿ ಎಲ್ಲ ಮೇಯ್ಸ್ಕೊಬಿಟ್ಟವ್ರೆ. ಮತ್ತೆ ಹೋಗು, ತೇವ್ರಿ ಮೇಲೆ ಹಿಡ್ಕೊ ಮೇಯ್ಸೋಗು.
ಅಲಕನ್ ಮರೆಯ, ನೀನು ಸರಿ ಬಿಡು. ಇನ್ನು ಎಷ್ಟು ದಿವಸ ಅಂತ ಅದಾಗೆ ಹೇಳ್ಬಿಟ್ಟು ಜಯಣ್ಣನ್ಗೆ.
ಸುಮ್ಕಿರ್ಲೆ, ನಿನ್ಗೆ ಗೊತ್ತಾಕಿಲ್ಲ, ಸುಮ್ಕಿರು. ಮತ್ತೆ ಏನು ನಾಟಕ ಆಡ್ತವೆ.
ಕಾಡಕನಪ್ಪ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.